Hello everyone, welcome back to my YouTube channel All in One. In this video we are going to study the notes and question and answers of class ten ದೈಹಿಕ ಶಿಕ್ಷಣ chapter one, that is handball. If you want the notes of other lesson or other subject, you can check my playlist of my videos. You can easily get from there. First one, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಫಸ್ಟ್ ಒನ್, ಡೇನಿಯಲ್ ಸ್ಟಿಫನ್ ಇವರು ಒಂದು ಬಾರಿ ಡ್ಯಾಶ್ ಪ್ರಶಸ್ತಿ ಪಡೆದರು. ಜರ್ಮನ್ ವರ್ಷದ ಆಟಗಾರ. ಸೆಕೆಂಡ್ ಕ್ವಶನ್, ಟಾಲನ್ ಡ್ಯುಸೆಬೋವ್ ಇವರು ಡ್ಯಾಶ್ ದೇಶದ ಪ್ರಸಿದ್ಧ ಹ್ಯಾಂಡ್‌ಬಾಲ್ ಆಟಗಾರರಾಗಿದ್ದಾರೆ. ರಷ್ಯಾ. ಥರ್ಡ್ ಒನ್, ಫ್ರಾನ್ಸ್ ದೇಶದ ಪ್ರಸಿದ್ಧ ಹ್ಯಾಂಡ್‌ಬಾಲ್ ಆಟಗಾರರಾದ ಜಾಕ್ಸನ್ ರಿಚರ್ಡ್ಸನ್ ಇವರು ಡ್ಯಾಶ್ ಒಲಿಂಪಿಕ್ಸ್ ಸ್ಪರ್ಧೆಯಲ್ಲಿ ನಾಯಕರಾಗಿ ಭಾಗವಹಿಸಿದ್ದರು. ಎರಡು ಸಾವಿರದ ನಾಲ್ಕರ ಅಥೆನ್ಸ್. ಸೆಕೆಂಡ್ ಒನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಫಸ್ಟ್ ಒನ್, ಟಾಲನ್ ಡ್ಯುಸೆಬೋವ್ ರವರ ಸಾಧನೆ ಬರೆಯಿರಿ. ಆನ್ಸರ್, ಇವರು ರಷ್ಯಾ ದೇಶದವರು. ನೆಕ್ಸ್ಟ್ ಪಾಯಿಂಟ್, ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರ ಒಲಿಂಪಿಕ್ ಪಂದ್ಯಾವಳಿಯ ಬಂಗಾರ ಪದಕ ವಿಜೇತ ತಂಡದ ಸದಸ್ಯರಾಗಿದ್ದರು. ನೆಕ್ಸ್ಟ್ ಪಾಯಿಂಟ್, ಇವರು ವಿಶ್ವ ಚಾಂಪಿಯನ್ಶಿಪ್ ಸ್ಪರ್ಧೆಯ ಬಂಗಾರ ಪದಕ ಗೆದ್ದ ರಷ್ಯಾ ತಂಡದ ಆಟಗಾರರಾಗಿದ್ದರು. ನೆಕ್ಸ್ಟ್ ಪಾಯಿಂಟ್, ಇವರು ವಿಶ್ವಕಪ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಪಂದ್ಯಾವಳಿ ಆಟಗಾರ ಎಂಬ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸೆಕೆಂಡ್ ಒನ್, ಜಾಕ್ಸನ್ ರಿಚರ್ಡ್ಸ್ ರವರ ಬಗ್ಗೆ ಬರೆಯಿರಿ. ಆನ್ಸರ್, ಫಸ್ಟ್ ಪಾಯಿಂಟ್, ಇವರು ಫ್ರಾನ್ಸ್ ದೇಶದವರು. ಸೆಕೆಂಡ್ ಪಾಯಿಂಟ್, ಎರಡು ಸಾವಿರದ ನಾಲ್ಕರ ಅಥೆನ್ಸ್ ಒಲಿಂಪಿಕ್ಸ್ನಲ್ಲಿ ಫ್ರಾನ್ಸ್ ತಂಡದ ನಾಯಕರಾಗಿದ್ದರು. ಥರ್ಡ್ ಪಾಯಿಂಟ್, ಇವರು ಬಾರ್ಸಿಲೋನಾ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ಪಡೆದರು. ನೆಕ್ಸ್ಟ್ ಪಾಯಿಂಟ್, ಇವರು ಅಂತಾರಾಷ್ಟ್ರೀಯ ಹ್ಯಾಂಡ್‌ಬಾಲ್ ಫೆಡರೇಷನ್ನ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ನೆಕ್ಸ್ಟ್ ಒನ್, ಇವರು ವಿಶ್ವದ ಶ್ರೇಷ್ಠ ಆಟಗಾರರಾಗಿ ಗುರುತಿಸಲ್ಪಟ್ಟಿದ್ದಾರೆ.
Third one, Daniel Stephen ರವರ ಬಗ್ಗೆ ಬರೆಯಿರಿ. ಆನ್ಸರ್, ಇವರು ಜರ್ಮನ್ ದೇಶದವರು. ನೆಕ್ಸ್ಟ್ ಪಾಯಿಂಟ್, ಇವರು ಸಾವಿರದ ಒಂಬೈನೂರ ತೊಂಬತ್ತ ಐದರ ಜರ್ಮನ್ ಹ್ಯಾಂಡ್‌ಬಾಲ್ ತಂಡದ ಸದಸ್ಯರಾಗಿದ್ದರು. ನೆಕ್ಸ್ಟ್ ಪಾಯಿಂಟ್, ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿಶ್ವ ವರ್ಷದ ಆಟಗಾರ ಪ್ರಶಸ್ತಿ ಪಡೆದರು. ನೆಕ್ಸ್ಟ್ ಪಾಯಿಂಟ್, ಇವರು ಜರ್ಮನ್ ವರ್ಷದ ಆಟಗಾರ ಪ್ರಶಸ್ತಿ ಪಡೆದರು. ಫೋರ್ತ್ ಕ್ವಶನ್, ರಾಜ್ಯಮಟ್ಟದಲ್ಲಿ ನಡೆಯುವ ಹ್ಯಾಂಡ್‌ಬಾಲ್ ಪಂದ್ಯಾವಳಿಗಳು ಯಾವುವು? ಆನ್ಸರ್, ಫಸ್ಟ್ ಪಾಯಿಂಟ್, ಹನ್ನೆರಡು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಬಾಲಕಿಯರ ಪಂದ್ಯಗಳು. ನೆಕ್ಸ್ಟ್ ಪಾಯಿಂಟ್, ಹದಿನೈದು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಬಾಲಕಿಯರ ಪಂದ್ಯಾಟಗಳು. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ವರ್ಷ ವಯೋಮಿತಿಗೆ ಒಳಪಟ್ಟ ಬಾಲಕ ಬಾಲಕಿಯರ ಪಂದ್ಯಾಟಗಳು. ನೆಕ್ಸ್ಟ್ ಒನ್, ಪುರುಷರಿಗಾಗಿ ಅಸೋಸಿಯೇಷನ್ ಕಪ್. ಫಿಫ್ತ್ ಕ್ವಶನ್, ರಾಷ್ಟ್ರಮಟ್ಟದಲ್ಲಿ ನಡೆಯುವ ಹ್ಯಾಂಡ್‌ಬಾಲ್ ಪಂದ್ಯಾವಳಿಗಳು ಯಾವುವು? Answer, senior national championship, second one federation cup, third one ಅಂತರ್ವಲಯ ಚಾಂಪಿಯನ್ಶಿಪ್. ಸಿಕ್ಸ್ತ್ ಕ್ವಶನ್, ಯಾವುದಾದರೂ ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದ ಹ್ಯಾಂಡ್‌ಬಾಲ್ ಸ್ಪರ್ಧೆಗಳನ್ನು ಹೆಸರಿಸಿರಿ. ಆನ್ಸರ್, ಸ್ಯಾರ್ಕ್ ದೇಶಗಳ ಪಂದ್ಯಾವಳಿ, Commonwealth championship, Asian championship, Asian Games. Fourth one, junior and senior ಪುರುಷ ಮತ್ತು ಮಹಿಳೆಯರ ವಿಶ್ವಕಪ್ ಪಂದ್ಯಾವಳಿ. So this is all about your lesson number one, handball. As I told you, if you want more lessons, check the playlist of my videos. Thank you.